ನೀ ಯಾಕೆ ವಿಭೂತಿ ಹಚ್ಕೋತಿಪ್ಪ ಸ್ವಾಮಿ? ಎಲ್ಲ ಆಕಳದ ಗೋವಿಂದ ತಯಾರಾದಂಥದ್ದೇ ವಿಭೂತಿ ಯಾಕೆ ಮಾಡಬೇಕು ಅಂತ ಕೇಳ್ತಾನೆ. ಹಂಗಾದ್ರೆ ನಾಯಿ ಹಂದಿದ್ದು ನೀ ಮಾಡ್ಕೊಂಡು ನೀ ಹಚ್ಕೋ, ನೀ ಯಾಕೆ ಆಕಳದ ಹಚ್ಕೋತಿ, ನೀ ಯಾಕೆ ಕ್ಯಾಮಿ ಹಾಕೋತಿ? ಕ್ಯಾಮಿ ಕೇಸರಿ ಇದು ಸನಾತನ ಹಿಂದೂ ಧರ್ಮದ ಸಂಕೇತ, ತ್ಯಾಗದ ಸಂಕೇತ. ನಿನಗೆ ಹಿಂದೂ ಧರ್ಮ ಬೇಡ ಆಗಿತ್ತಂದ್ರೆ ಪಟಾಪಟ ಚೇಂಜ್ ಮಾಡ್ರಿ, ಕ್ರಿಶ್ಚಿಯನ್ ರಂಗ್ ಬಿಳಿಯರ್ ಹಾಕೋರಿ, ಇಲ್ಕಂದ್ರೆ ಹಿಂಗೆ ಮಾಡಬೇಡ್ರಿ, ಇದು ಹಿಂದೂ ಸಂಕೇತ, ಹಿಂಗೆ ಮಾಡ್ರಿ. ಹಸಿರರಿ ಹಾಕೋರಿ, ಬಿಳಿಯರಿ ಹಾಕೋರಿ, ಮತ್ತೆ ಅದು ನೀಲಿನೂ ಹಾಕೋಬೇಡ್ರಿ. ಮತ್ತದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ದು ನೀಲಿ ಅಂದ್ರೆ ಅದಕ್ಕೆ ದೊಡ್ಡ ವಿಶಾಲವಾದಂಥ ಉದ್ದೇಶದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಲಿ ಮಾಡ್ಯಾರ. ಯಾಕೆ ನೀಲಿ ಮಾಡ್ಯಾರ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ತಂದೆಯ ಹೆಗಲ ಮ್ಯಾಗ ಕೂತು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡಿದ್ರು. ಆ ದೇವಸ್ಥಾನದಾಗ ಪ್ರವೇಶ ಮಾಡಲಿಲ್ಲ ಅಂಬೇಡ್ಕರ್ ಅವರಿಗೆ, ಅವ್ರ ತಂದೆಗೆ ರಾಮ್ಜಿಗೆ. ಅವಾಗ ರಾಮ್ಜಿ ಅವ್ರಿಗೆ ಮನಸ್ಸಿಗೆ ನೋವು ಆಗ್ತತೆ. ಅಂಬೇಡ್ಕರ್ ಬಾಬಾ ಸಾಹೇಬ್ರು ಏನು ಕೂತಿದ್ರಲ್ಲ ಭೀಮ, ಭೀಮ ಕೇಳ್ತಾನ ಅವ್ರ ತಂದೆಗೆ.